ಎಲ್ಲ ದೇವರು ಕಲ್ಲಾಗಿ ಸುಮ್ಮ ಕುಂತದು.
ಎಲ್ಲ ದೇವರ ಕಲ್ಲಾಗಿ ಸುಮ್ಮ ಕುಳಿತಳು.
ಸುಳ್ಳ ಸೋಟ ಪಟಿಂಗರ ಬರ ಹಿಂಗ್ಯದೋ. ಬಾರಿ ನಡೆದದೋ, ಬಹಳ ಚಂದ ನಡೆದದೋ, ಬಾರಿ ನಡೆದದೋ, ಬಹಳ ಚಂದ ನಡೆದದೋ.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಲಂಚ ತಿಂದು ಮಂಚ ಏರಿ ನ್ಯಾಯ ಹೇಳುದು, ಗರೀಬ ಮಂದಿಗೆ ಗಾಬರಿ ಮಾಡಿ ಬಾಯಿ ಮುಚ್ಚುದು. ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಹಿಂಗೆ ಮಾಡಿ ಬಡವ ಮಂದಿದು ಗೋಣ ಮುರಿದದು.
ಅಣ್ಣ ತಮ್ಮರಿಗೆ ಜಗಳ ಹಚ್ಚಿ ಮೋಜ ನೋಡುದು. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಹೆಂಡರು ಇದ್ದರು ಪರ ಸ್ತ್ರೀಯರ ಸಂಘ ಮಾಡುದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹೆಂಡರಿದ್ದರು ಪರಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು.
ಹಿಂಗೆ ಮಾಡಿ ಎಷ್ಟ ಮಂದಿ ಮನೆಯ ಮುರಿದದು.
ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಮಣ್ಣಾಗ್ಯಾದೋ. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಹೆಂಡರಿ ಇದ್ದರು ಪರಸ್ತ್ರೀಯರ ಸಂಘ ಮಾಡೋದು, ಮಾಡಿದ ಪಾಪಕ ಒಳ್ಳೆ ಹೆಣ್ಣಿನ ಒಗತನ ಹರಿಯುವುದು. ಹಿಂಗೆ ಮಾಡಿ ಎಷ್ಟೋ ಮಂದಿ ಮನಿ ಮುರಿದದು.
ಹಿಂಗೆ ಮಾಡಿ ಎಷ್ಟ ಮಂದಿ ಮನೆಯ ಮುರಿದದು.
ಹೆಣ್ಣಿನ ಸಲುವಾಗಿ ಬಾಳ ಮಂದಿ ಮಣ್ಣಾಗ್ಯಾದೋ. ಬಾರಿ ನಡೆದದೋ, ಬಾಳ ಚಂದ ನಡೆದದೋ, ಬಾರಿ ನಡೆದದೋ, ಬಾಳ ಚಂದ ನಡೆದದೋ.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಯಪ್ಪ, ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಹೆಣ್ಣ ಮಕ್ಕಳಿಗೆ ಏನ ಹೇಳಿದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವಕ ಮನಸೋತಾದೋ. ಎಮ್ಮಿ ಬಾಲದಂಗ ಉದ್ದ ಜಡಿ ಬಿಡುವುದು,
ಜಡಿ ಬಿಡುವುದು,
ಬಿಟ್ಟ ಪೇಟ ಹಾಕಿ ಇವು ಮೂಗ ಮುರಿಯುವುದು. ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಯಪ್ಪ, ಹೆಣ್ಣ ಮಕ್ಕಳಿಗೆ ಏನ ಹೇಳೋದು ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಹೆಣ್ಣ ಮಕ್ಕಳಿಗೆ ಏನ ಹೇಳುದ್ರಿ ಬಾಳ ಹೆಚ್ಚಿಂದು, ಫ್ಯಾಷನ್ ಕಾಲ ಬಂದು ಇವರ ಮನಸೋತಾದೋ. ಎಮ್ಮಿ ಬಾಲ ದಂಗ ಉದ್ದ ಕೂದಲ ಬಿಡುವುದು,
ಕೂದ ಬಿಡುವುದು,
ಕೆಟ್ಟ ಪ್ಯಾಂಟ ಹಾಕಿ ಇವರು ಮೂಗ ಮುರಿಯುವುದು. ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಕರಿ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚುದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚುದು.
ಹೌದು.
ನೀವೇ ನಗಬೇಡ್ರಿ, ಈ ಕಡೆ ಅಲ್ಲದ ನಮ್ಮ ಕಡೆ.
ಹೌದು ಹೌದು, ಈ ಕಡೆ ಅಲ್ರಿ.
ಈ ಕಡೆ ಎಲ್ಲ ನೋಡ್ರಿ, ಅವ್ವಗೊಳಗ ನಮ್ಮವ್ದೇರ್ ಹಣಿ ಮ್ಯಾಗ ಬಂಡಾರ್ ಹಚ್ಕೊಂಡು ತಲೆ ತುಂಬ ಶರಗ್ ಹಚ್ಕೊಂಡು ಬಹಳ ಚಂದ ಕೂತಾರ್ರಿ.
ಹೌದು ಹೌದು
ಇವೆಲ್ಲ ನಮ್ಮ ಕಡೆ.
ಹೌದು ಹೌದು, ಈ ಕಡೆ ಇಲ್ಲ.
ಈ ಕಡೆ ಯಾಕಂದ್ರೆ ಎಲ್ಲ ನಮ್ಮ ಬಾಬಾದೇವ್ರ ನಗಲಕತ್ತಾರ, ಇವ್ರು ಏನೋ ಚಂದ ಹಾಡ್ಲಕತ್ತಾನೋ ಅಂತ ಹೇಳಿ.
ಹೌದು
ಯಾಕಪ್ಪ ಅಂದ್ರೆ ಇದು ಲೋಕ ರೂಢಿ, ಅದು ನಮ್ಮ ಕಡೆ ರೀ ಇದು.
ಹೌದು ಹೌದು.
ಏನ್ ಮಾಡ್ತಾರ ಭೀಮೋಣ?
ಹೆಂಗ್ರಿಪ್ಪ?
ಕರಿ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚುದು.
ಹೌದು.
ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ತೆಗೆದು ಚಂದನ ಕೈಗೆ ವಾಚ ಕಟ್ಟು,
ಇದನ್ನೆಲ್ಲ ನೋಡಿ ಜನ ಹುಚ್ಚಾಗ್ಯಾದೋ. ಬಾರಿ ನಡೆದಾದೋ, ಬಾಳ ಚಂದ ನಡೆದಾದೋ, ಬಾರಿ ನಡೆದಾದೋ, ಬಾಳ ಚಂದ ನಡೆದಾದೋ.
ಬಾರಿ ನಡೆದೋ, ಬಾಳ ಚಂದ ನಡೆದೋ, ಬಾರಿ ನಡೆದೋ, ಬಾಳ ಚಂದ ನಡೆದೋ.
ಏ ಕರಿ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚುದು. ಕರಿ ಮಾರಿಗೆ ಚಂದ ಕಾಣಗ ಬಣ್ಣ ಹಚ್ಚೋದು, ಸೈಡ ಶರಗ ಬೀಳಾರ್ದಂಗ ಪಿನ್ನ ಚುಚ್ಚುದು. ಬಳಿ ತೆಗೆದು ಚಂದನ ಕೈಗೆ ವಾಚ ಕಟ್ಟುದು.
ತೆಗೆದು ಚಂದನ ಕೈಗೆ ವಾತ ಕಟ್ಟುದು.
ಇದನ್ನೆಲ್ಲ ನೋಡಿ ಜಗ ಹುಚ್ಚಾಗ್ಯಾದೋ. ಬಾರಿ ನಡೆದಾದೋ, ಬಹಳ ಚಂದ ನಡೆದಾದೋ, ಬಾರಿ ನಡೆದಾದೋ, ಬಹಳ ಚಂದ ನಡೆದಾದೋ.
ಬಾರಿ ನಡೆದೋ, ಬಾಳ ಚಂದ ನಡೆದೋ, ಬಾರಿ ನಡೆದೋ, ಬಾಳ ಚಂದ ನಡೆದೋ.
ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹೀರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ದ ಪಾಪ ಕಳಿತಾರೋ. ಹಗರ್ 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 ಹಗರ್, ಇರ್ಲಿ ಇರ್ಲಿ, ಮತ್ತಿನ ಇರ್ಲಿ. ಚಂಜಿಕ್ ಸುಮಿತ್ರಕ್ಕದಾಡ್ರಿ ಜೋಡ.
ಹಾ, ಅಲ್ಲಿ ಮೆತ್ತಗಾತ್ರಿ ಅಪ್ಪ.
ಚಂಜಿಕ ನಮ್ಮ ಅಕ್ಕ ಮಾಯಾ ಹೋದಾಳ ಸಂಗಾಟ.
ಗಂಡಸರ್ಗ ಆಪರೇಷನ್ ಮಾಡ್ತಾಳಕಿ. ಹಾ.
ಇಲ್ಲಿ ಬೀಗರ ಜೋಡಿ ಕುಸ್ತಿ, ಚಂಜಿಕ್ ಅಕ್ಕನ ಜೋಡಿ ಜಗಳ.
ನಾ ಅಲ್ಲಿ ದಗದ್ ಬಿರಿ ಅದ ಇಲ್ಲಿ. ಹುಚ್ಚುಚನ ಮಾಡ.
ಬಾದಾಮಿ ತಾಲೂಕ ನೀರ್ಲಿಕ್ಕೇರ್ಯಾಗ.
ನೀರ್ಲಿಕ್ಕೇರಿ. ಹಾ.
ಹೆಂಗಣ?
ಹೆಂಗ್ರಿಪ್ಪ?
ಸಿಂದಗಿ ತಾಲೂಕ ಬೂದ್ಯಾಳೂರ ಜಾಹೀರಾಗ್ಯಾದೋ, ನೀಲಗಂಗನ ಪಾದಿಗೆ ಬಿದ್ರ ಪಾಪ ಕಳಿತಾರೋ. ಬೂದ್ಯಾಳ ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದು.
ಕ್ಯಾಲಿಗೆ ಜನ ಮೆಚ್ಚದು.
ಸಿದ್ದುನ ಮೇಳ ಜಗದಾಗ ಜೆಂಡ ಹಚ್ಚದು. ಬಾರಿ ನಡೆದದು, ಬಹಳ ಚಂದ ನಡೆದದು, ಬಾರಿ ನಡೆದದು, ಬಹಳ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಏ ಬೀಳೂರ ಊರ, ಹಾ, ಜತ್ತ ತಾಲೂಕ ಬೀಳೂರ ಊರ, ಜತ್ತ ತಾಲೂಕ ಬೀಳೂರ ಊರ ಜಾಹೀರಾಗ್ಯದು. ವೀರಣ್ಣ ದೇವರ ಪಾದಿಗೆ ಬಿದ್ರ ಪಾಪ ಕಳಿತಾರೋ. ಬೂದ್ಯಾಳ ಸಿದ್ದುನ ಕ್ಯಾಲಿಗೆ ಜನ ಮೆಚ್ಚದು.
ಕ್ಯಾಲಿಗೆ ಜನ ಮೆಚ್ಚದು.
ಸಿದ್ದುನ ಮೇಳ ಜಗದಾಗ ಜೆಂಡ ಹಚ್ಚದು. ಬಾರಿ ನಡೆದದು, ಬಾರಿ ಚಂದ ನಡೆದದು, ಬಾರಿ ನಡೆದದು, ಬಾರಿ ಚಂದ ನಡೆದದು.
ಬಾರಿ ನಡೆದದು, ಬಾಳ ಚಂದ ನಡೆದದು, ಬಾರಿ ನಡೆದದು, ಬಾಳ ಚಂದ ನಡೆದದು.
ಆ.